Hello everyone, welcome back to my channel. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಇದು ಮಲೆನಾಡ್ ಆ್ಯಂಡ್ ಕರಾವಳಿ ಸೈಡಲ್ಲಿ ತುಂಬಾ ಫೇಮಸ್ ಆಗಿರುವಂತಹ ಒಂದು ಕಾಯಿ ಅಂತಲೇ ಹೇಳ್ಬೋದು. ಇದನ್ನು ನಮ್ಮ ಅಂದರೆ ಕೊಂಕಣಿಯಲ್ಲಿ ನಾವೇನು ಹೇಳ್ತೀವಿ ಅಂತ ಅಂದರೆ ಪಳಪಣಸ್ ಅಂತ ಕರಿತೀವಿ. ಇದನ್ನು ಬ್ರೆಡ್ ಫ್ರೂಟ್ ಅಂತ ಕೂಡ ಕರೀತಾರೆ. ಇಂಗ್ಲೀಷಲ್ಲಿ ಬ್ರೆಡ್ ಫ್ರೂಟ್ ಅಂತ ಕರೀತಾರೆ, ಕನ್ನಡದಲ್ಲಿ ನನಗೆ ನಿಜ ಹೆಸರು ಗೊತ್ತಿಲ್ಲ, ಕಡ್ಗಿ ಅಂತ ಕರೀತಾರೆ ಅಂತ ಐಡಿಯಾ ಇದೆ ಅಷ್ಟೇ. ಇದನ್ನು ಊರಿಂದ ತಂದಿದ್ವಿ. ಸೊ ಇದನ್ನ ಮೇಲ್ಗಡೆ ಎಲ್ಲ ಸಿಪ್ಪೆ ತೆಗೆದು ಇದನ್ನು ಈ ಥರ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರದ್ದು ಒಂದು ಫ್ರೈ ಅಂದರೆ ತವಾ ಫ್ರೈ recipe ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. ಮೊದಲು ಒಂದು ಮಿಕ್ಸಿಂಗ್ ಪ್ಲೇಟ್ಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ತೊಗೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ತೊಗೊಂಡಿದ್ದೀನಿ. ಉಪ್ಪನ್ನ ನಾನಿಲ್ಲಿ ಒಂದು ಒಂದೂವರೆ ಸ್ಪೂನಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ವಿನೆಗರ್, ನಿಮ್ಮ ಹತ್ರ ನಿಂಬೆಹಣ್ಣು ಇದ್ದರೆ ನಿಂಬೆಹಣ್ಣು ಕೂಡ ಯೂಸ್ ಮಾಡ್ಕೊಬೋದು, ಅಥವಾ ಹುಣಸೆ ಹಣ್ಣನ್ನು ನೆನೆಸಿರುವಂತಹ ರಸ ಕೂಡ ಯೂಸ್ ಮಾಡ್ಕೊಬೋದು. ಹಾಗೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನು ಪೇಸ್ಟ್ ರೀತಿಯಾಗಿ ಕನ್ಸಿಸ್ಟೆನ್ಸಿಗೆ ನಾವು ಕಲಿಸ್ಕೊಬೇಕು. ಈ ತವಾ ಫ್ರೈ ಮಸಾಲ ಏನಿದೆ ಅಲ್ಲ, ಆಲ್ಮೋಸ್ಟ್ ಆಗಿ ನಾನು ಎಲ್ಲದರಲ್ಲೂ ಮಾಡಿ ತೋರಿಸಿದ್ದೀನಿ. ಆಲೂ ತವಾ ಫ್ರೈ, ಹಾಗೆ ಬದನೆಕಾಯಿದು, ಹಾಗೆ ಬಾಳೆಕಾಯಿದು, ಈ ರೀತಿಯಾಗಿ ಇದು ಒಂದು ಪೇಸ್ಟ್ ರೆಡಿ ಮಾಡಿಕೊಂಡ್ರೆ ನಾವು ಸಾಕಷ್ಟು ತರಕಾರಿ ಜೊತೆ ಅದೇ ಫ್ರೈ recipe ನ ನಾವು ಟ್ರೈ ಮಾಡ್ಬೋದು. ನಮ್ಮ ಕಡೆ ಈ ಥರ ತವಾ ಫ್ರೈ ಏನಿದೆ ಅಲ್ಲ, ಮಾಡೋದು ಸ್ವಲ್ಪ ಜಾಸ್ತಿನೇ. ಆಲ್ಮೋಸ್ಟ್ ಊಟಕ್ಕೆ ಸಾಂಬಾರು ಮಾಡ್ಕೊಳ್ದಾಗ ಸೈಡ್ ಡಿಶ್ಶಾಗಿ ನಾವು ಇದನ್ನು ಟ್ರೈ ಮಾಡೇ ಮಾಡ್ತೀವಿ. ಆಲೂಗಡ್ಡೆದು ಹಾಗೆ ಬಾಳೆಕಾಯಿದು ಅದೆಲ್ಲ ಮಾಡ್ತೀವಿ. ಸೊ ಇದು ಅಪರೂಪಕ್ಕೆ ಸಿಕ್ಕಿರುವಂತಹ ಒಂದು ಕಾಯಿ ನಮಗೆ. ಸೊ ಇದ್ರದ್ದು ಕೂಡ ನಾವು ಮಾಡ್ತಾಯಿದ್ದೀವಿ. ಈ ಮಸಾಲೆ ಏನಿದೆ ಅದೆಲ್ಲನೂ ಕೂಡ ಈ ಸ್ಲೈಸಾಗಿ ಕಟ್ ಮಾಡಿ ಇಟ್ಟಿರುವಂತಹ ಕಾಯಿಗೆ ಅಪ್ಲೈ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ನಾನು ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ. ಸೊ ಎಲ್ಲ ವೀಡಿಯೋದಲ್ಲಿ ನಿಮ್ಗೆ ಹೇಳಿದೆ ಅಲ್ವಾ, ಅದು ಸ್ವಲ್ಪ ಉಪ್ಪು ಖಾರ ಹುಳಿ ಎಲ್ಲ ಏನಿರುತ್ತೆ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಸ್ವಲ್ಪ ಹೀರ್ಕೊಳ್ಳುತ್ತೆ, ಸ್ವಲ್ಪ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದೇ ಒಂದು ರೀಸನ್ಗೆ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ರೆಸ್ಟ್ ಮಾಡೋದ್ರಿಂದ ಉಪ್ಪು ಹುಳಿ ಖಾರ ಸರಿಯಾಗಿ ಮಿಕ್ಸ್ ಆಗುತ್ತೆ. ಹಾಗೆ ಡೈರೆಕ್ಟಾಗಿ ಮಾಡಿಕೊಂಡ್ರೂ ಬಹುದು, ಅರ್ಜೆಂಟ್ ಇದ್ದರೆ. ಸ್ವಲ್ಪ ಟೈಮ್ ಇದ್ದರೆ ಒಂದು ಹತ್ತು ನಿಮಿಷ ಹದಿನೈದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಮಾಡಿಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಫ್ರೈ ತವಾ ತೊಗೊಂಡಿದ್ದೀನಿ, ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಫಸ್ಟು ಸ್ವಲ್ಪ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೀರಿಯಸ್ಲಿ ಹೇಳ್ತಿರೋ ಇಲ್ವೋ ಗೊತ್ತಿಲ್ಲ, ನಾರ್ಮಲ್ ಎಣ್ಣೆ ಬಳಸೋದಕ್ಕಿಂತ ಕೊಬ್ಬರಿ ಎಣ್ಣೆನ ಬಳಸಿ ನೋಡಿ, ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ರವೆ ಕೂಡ ಅಷ್ಟೇ, ಇಲ್ಲಿ ನಾನು ಕೋಟಿಂಗ್ಗೆ ರವಾನ ಕೋಟ್ ಮಾಡಿಬಿಟ್ಟು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಕೋಟಿಂಗ್ ಕೂಡ ಅಷ್ಟೇ, ನೀವು ಚಿರೋಟಿ ರವೆ, ಉಪ್ಪಿಟ್ಟು ರವೆ ಬಳಸೋದಕ್ಕಿಂತ ಅಕ್ಕಿ ರವೆನ ಬಳಸಿದ್ರೆ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಟೇಸ್ಟ್ನ ಚೇಂಜ್ ಮಾಡೋದಾಗ ಎರಡು ರೀಸನ್ ಅಂದರೆ ಒಂದು ಕೊಬ್ಬರಿ ಎಣ್ಣೆ, ಒಂದು ಅಕ್ಕಿ ರವೆ, ಇಡ್ಲಿ ರವೆ ಅಂತ ಏನು ಕರಿತೀವಿ ಅದು. ಇದೆರಡನ್ನ ನೀವು ತವಾ ಫ್ರೈಗೆ ಆ್ಯಡ್ ಮಾಡ್ಕೊಳ್ಳಿ ನಿಮ್ಮ ಲಿಸ್ಟಲ್ಲಿ. ತವಾ ಫ್ರೈ ಮಾತ್ರ ಸೂಪರಾಗಿ ಬರುತ್ತೆ. ಇದೇ ಕಾಯಿಗೆ ಅಂತ ಅಲ್ಲ, ಆಲೂಗಡ್ಡೆಗಾಗಿರ್ಬೋದು, ಬಾಳೆಕಾಯಿಗಾಗಿರ್ಬೋದು, ಕೊಬ್ಬರಿ ಎಣ್ಣೆ ಮತ್ತು ಅಕ್ಕಿ ರವೆ ಇದರಲ್ಲಿ ಕೋಟಿಂಗ್ ಮಾಡಿ ನೀವು ಫ್ರೈ ಮಾಡಿ ಸಖತ್ತಾಗಿರುವಂತಹ ಟೇಸ್ಟಿಯಾಗಿರುವಂತಹ ತವಾ ಫ್ರೈ recipe ರೆಡಿಯಾಗುತ್ತೆ. ಸೊ ನಾನಿಲ್ಲಿ ಒಂದು ಪ್ಯಾನ್ ಹಾ ಅಲ್ಲಿ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಮೇಲೆಗಡೆಯಿಂದ ಮತ್ತೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ಮತ್ತೆ ಅದನ್ನು ತಿರುವು ಹಾಕ್ತಾ ಇದ್ದೀನಿ. ಎರಡು ಸೈಡ್ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಮುಚ್ಚಳ ಮುಚ್ಚಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಎರಡು ಸೈಡನ್ನು ಕ್ಲೀನಾಗಿ ಮುಚ್ಚಳ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ತೆಗೆದ್ಬಿಟ್ಟು ಇನ್ನೊಂದು ಸ್ವಲ್ಪ ಆಯಿಲ್ನ ಹಾಕಿಬಿಟ್ಟು ಎರಡು ಕಡೆನೂ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ರೆ ಕ್ರಿಸ್ಪಿಯಾಗಿರುವಂತಹ ರುಚಿ ರುಚಿಯಾಗಿರುವಂತಹ ಈ ಬ್ರೆಡ್ ಫ್ರೂಟ್ ಏನಿದೆ, ಪಳಾಪಣಸ್ ಕಡ್ಗಿ ಏನಂತ ಕರಿತೀವಿ, ಅದರದ್ದು ತವಾ ರವಾ ಫ್ರೈ ರೆಡಿ ಆಗುತ್ತೆ. ಊಟಕ್ಕೆ ಮಾತ್ರ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ದಾಳಿ ತವೆ ಅಂದರೆ ದಾಲ್, ಟೊಮೆಟೊ ರಸಮ್ ಅದ್ರ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ನನ್ನ ಚಾನಲ್ಗೆ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Take care. Bye bye.